Seat Edge ಅನ್ನೋದು ತುಂಬಾ ಹತ್ರವಾಗಿದೆ ಜನಕ್ಕೆ. ಯೂಶಲಿ ನಮ್ಮ ಸಿನಿಮಾ ಲ್ಯಾಂಗ್ವೇಜ್ ಅಂತೂ ಬಹಳನೇ ಹತ್ರ. ಸಿನಿಮಾ ನೋಡಿದಾಗ ಎಲ್ಲರೂ edge of the seat thriller ಅಂತ ಹೇಳ್ತಾರೆ ಅಥವಾ Seat Edge ಸಿನಿಮಾ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಚಿತ್ರಕ್ಕೆ ಬಹಳ ಹೊಂದುತ್ತೆ ಅಂತ ಈ ಸಿನಿಮಾದ ಟೈಟಲ್ Seat Edge ಅಂತ ಇಟ್ಟಿದ್ದೀವಿ. ಆ, ಒಳ್ಳೆ ಟೈಟಲ್, ಸಾಕಷ್ಟು ಜನಕ್ಕೆ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಕಾಮಿಕ್ ಹಾರರ್ ಚಿತ್ರ. ಈ ಚಿತ್ರ ಭಯಪಡಿಸುತ್ತೆ, ನಗ್ಸುತ್ತೆ. ಆಕ್ಚುಲಿ ಗಿರಿಣ ಹೇಳ್ತಾ ಇದ್ರು ಮೊನ್ನೆ ಲೈವ್ ಅಲ್ಲಿ, ನಗ್ತಾ ನಗ್ತಾ ಹೆದರ್ತಾ ಹೆದರ್ತಾ ನಗ್ತಾ ನಗ್ತಾ ನೋಡುವಂತ ಸಿನಿಮಾ ಅಂತ. ಆ ತರದೊಂದು ಚಿತ್ರ ಆಗಿದೆ ಅಂತ ನಾನು ಭಾವಿಸ್ತೀನಿ. ಒಳ್ಳೆ ಒಂದು ಅಟೆಂಪ್ಟ್. ಮೊದಲನೇದಾಗಿ ಆ, ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿರುವಂತ ನಮ್ಮ ನಿರ್ಮಾಪಕರು ಗಿರಿಧರ್ ಟಿ ವಸಂತಪುರ ಅವರು ಮೊದಲನೇ ಒಂದು ಅವರ ಒಂದು ಹೆಜ್ಜೆ, ಅವರ ಪ್ರೊಡಕ್ಷನ್ ಜೊತೆಗೆ ಮೊದಲನೇ ಹೆಜ್ಜೆ, ಅಗೇನ್ ಚೇತನ್ ಅವರ ಒಂದು ನಿರ್ದೇಶನ, ಜೊತೆಗೆ ನಮ್ಮ ಚಿತ್ರದ ನಾಯಕ ನಟಿ ರವೀಕ್ಷಾ ಅವರ ಮೊದಲನೇ ಹೆಜ್ಜೆ. ಅದ್ರ ಜೊತೆಗೆ ಸಾಕಷ್ಟು ಜನ ಹಿರಿಯ ಕಲಾವಿದರು, ಅದರಲ್ಲೂ ನಮ್ಮ ನೆಚ್ಚಿನ ಗಿರೀಶ್ ಶಿವಣ್ಣ ಇದ್ದಾರೆ, ರಘು ರಾಮನ್ಕೊಪ್ಪ ಸರ್ ಇದ್ದಾರೆ. ಸೊ ಅವ್ರ ಜೊತೆ ನಾವು ಸೇರ್ಕೊಂಡು ಒಳ್ಳೆ ಒಳ್ಳೆ ತಂಡ ಕಟ್ಟಿದೀವಿ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಒಂದು ಪ್ರೆಸ್ ಮೀಟ್ ಅಲ್ಲಿ ಏನಿರುತ್ತೆ ಅಂತ ಅಂದ್ರೆ, ನಮ್ಮ ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿರುವಂತ ಕಾಂಟೆಂಟ್ಸ್ ನಿಮ್ಗೆ ತೋರಿಸ್ತಾ ಇದೀವಿ. ಮೊದಲನೇದಾಗಿ ನಾವು ಒಂದು ಆ, ಒಂದೆರಡು ಪೋಸ್ಟರ್ಸ್ ರಿಲೀಸ್ ಮಾಡಿದ್ವಿ, ಅದ್ಭುತವಾದ ರೆಸ್ಪಾನ್ಸ್ ಇತ್ತು.
ಆ, ಚೇತನ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೆ. ಅವರು ಕೋ ಡೈರೆಕ್ಟರ್ ಆಗಿದ್ರು. ಅದು ಕೊಡಗುನಲ್ಲಿ ಒಂದು ಹತ್ತು ದಿನ ನಾವು ಶೂಟಿಂಗ್ ಮಾಡ್ತಿದ್ವಿ. ಅವಾಗ ಶಾಟ್ ಮುಗ್ದು ಮತ್ತೆ ಮಾತಾಡೋದಿರುತ್ತಲ್ಲ, ಮಾತಾಡ್ತಿದ್ರೆ ಅಣ್ಣ ಶಾಟ್ ರೆಡಿ ಅಂತ ನಾವು ನಮ್ಗೆ ಏನು ಯಾ ಈಗ ಶಾಟ್ ಮುಗೀತು ಮತ್ತೆ ಕರಿತಾ ಇದ್ರೆ ಶಾಟ್ ರೆಡಿ ಅಂತೀನಿ, ಕ್ಯಾಮ್ರಾ ಇಡ್ತಾ ಇದ್ರೆ ನಾವು ಹೋಗೋಷ್ಟ್ರಲ್ಲಿ ರೆಡಿ ಆಗ್ಬಿಡೋದು. ನಾನು ಹೇಳ್ದೆ, ನೀನು ಇವಾಗಲೇ ಹಿಂಗ್ ರುಬ್ತಾ ಇದೀಯಾ, ಅಕಸ್ಮಾತ್ ನೀನ್ ಡೈರೆಕ್ಟರ್ ಸರಿಯಾಗಿ ರುಬ್ತೀಯ ಅಲ್ವಾ ಅಂದೆ. ಇಲ್ಲ ಅಣ್ಣ, ಹಂಗೆಲ್ಲ ಅಲ್ಲ ಅಲ್ಲ. ನಂಬಲ್ಲ ಸರ್, ಒಂದ್ ವರ್ಷಕ್ಕೆ ಫೋನ್ ಮಾಡಿ ಡೇ ಅಂಡ್ ನೈಟ್ ರುಬ್ಬೋ ನಮ್ಮನ್ನ ಈ ಸಿನಿಮಾದಲ್ಲಿ, ಡೇ ಅಂಡ್ ನೈಟ್. ತುಂಬಾ ಒಳ್ಳೆ ಕೆಲಸಗಾರ, ತುಂಬಾ ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ. ಯಾಕಂದ್ರೆ ಮೊದಲನೇ ಡೈರೆಕ್ಷನ್ ಮಾಡ್ಬೇಕಾದ್ರೆ ಯಾವುದೇ ಪ್ರೊಡ್ಯೂಸರ್ ಈಗ ಈಗಿನ ಟೈಮ್ನಲ್ಲಿ ಯಾರು ಹೆಲ್ಪ್ ಮಾಡಲ್ಲ. ಅಂಥದ್ರಲ್ಲಿ ನಮ್ಮ ಪ್ರೊಡ್ಯೂಸರ್ ಗಿರಿ, ಅಂದ್ರೆ ನಾನಲ್ಲ, ಪ್ರೊಡ್ಯೂಸರ್ ಗಿರಿ ಅವರು ತುಂಬಾ ಸಪೋರ್ಟ್ ಮಾಡಿ ಅವ್ರ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ತುಂಬಾ ಪ್ಯಾಷನ್ ಇರುವಂತ ಪ್ರೊಡ್ಯೂಸರ್ ಅವರು. ಇಲ್ಲ, ಈ ಸಿನಿಮಾ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಆಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಸರ್, ನಿಮ್ಗೆ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ಸರ್. ಸಿದ್ದು ಒಳ್ಳೆ ಪರ್ಫಾರ್ಮರ್. ಆತನಿಗೆ ಹೆಂಗೆ ಅಂತಂದ್ರೆ ಮಿಡಿತ ಜಾಸ್ತಿ, ಇದ್ ಮಾಡ್ಬೇಡ, ಅದ್ ಮಾಡ್ಬೇಡ, ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ ಅಂತ. ಇರಪ್ಪ, ಇದು ಸಿನಿಮಾ ನೋಡ್ಕೊಂಡ್ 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 ಮಾಡ್ಬೇಕೇ ಹೊರತು ಎಲ್ಲ ಒಟ್ಟಿಗೆ ಮಾಡ್ಬಿಟ್ರೆ ಕಸ ಆಗ್ಬಿಡುತ್ತೆ ಅಂದೆ. ಇಲ್ಲ ಅಣ್ಣ, ಕಸನೇ ಅಲ್ವಣ, ಇವತ್ತು ಗೊಬ್ಬರ ಒಳ್ಳೆ ಚೆನ್ನಾಗಿರುತ್ತೆ ಅಂದ. ಓ ಆಯ್ತು ಬಿಡಪ್ಪ, ನೀನು ನೀನ್ ಚೆನ್ನಾಗಿ ಮಾಡ್ದಿ, ಒಳ್ಳೆ ಡ್ಯಾನ್ಸರು, ಒಳ್ಳೆ ಆಕ್ಟ್ರು, ಒಳ್ಳೆ ಫೈಟ್ರು, ಒಳ್ಳೆ ಎಂಟ್ರಿ ಸಿಗ್ಲಿ ನಿಮ್ಗೆ, ಒಳ್ಳೇದಾಗ್ಲಿ. ಆಮೇಲೆ ಗಾರ್ಜಿಯಸ್ ಲುಕ್, ಇವ್ರ ಜೊತೆ ಒಂದ್ ಸೀನು ಇಲ್ಲ, ಆದ್ರೆ ನಾನು ಈ ಸಿನಿಮಾದಲ್ಲಿ ಮಾಡಿದೀನಿ. ಆಮೇಲೆ ನಮ್ಮ ಹಿರಿಯ ಮುತ್ಸದಿ, ನಮ್ಮ ಯೋಗ ಟೀಚರ್ ರಘು ಅವರು, ನಿಮ್ ಪಕ್ಕದಲ್ಲಿ ನಿಂತ್ಕೊಳ್ಳೋಕೆ ಭಯ ಆಗುತ್ತೆ. ಎಷ್ಟು ಬೆಳ್ಗೋರ್ರಿ ಇವರು, ಅಷ್ಟು ಬೆಳ್ಳಿಗೆ ಯಾರಾದ್ರೂ ಇರ್ತಾರ ಮನುಷ್ಯ, ಅಷ್ಟು ಬೆಳ್ಳಿಗೆಲ್ಲ ಇರಬಾರ್ದು. ಸೊ ಈ ಒಳ್ಳೆ ಸಿನಿಮಾ ನೀವು ನೋಡಿದ್ರಿ, ಇಷ್ಟಪಡ್ತೀರಿ ಅಂತ ಗೊತ್ತು. ಇದನ್ನ ಜನಗಳಿಗೆ ತಲುಪಿಸುವಂತ ಭಾರ ನಿಮ್ಮ ಮೇಲಿದೆ. ಸೊ ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಸಿನಿಮಾ ತಂಡವನ್ನ ಹರಸಿ ಹಾರೈಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಎಷ್ಟು ದಿನ ಡೇಟ್ಸ್ ಅಣ್ಣ? ಬರೀ ನೈಟು. ಒಂದಿನ ಡೇ ಮಾಡಿದ್ರು, ಹತ್ತು ದಿನ ನೈಟ್ ರುಬ್ಬಿದ್ದಾರೆ ಅಣ್ಣ ನನ್ನ. ನೈಟ್ ನೈಟೇ ಎಲ್ಲ. ಇವ್ರ ಮುಂದೆ ಇನ್ನೇನ್ ಭಯ ಪಡೋದು ನಾನು? ನಂಗೆ ಲೈಟೇ ಹಾಕಿಲ್ಲ ನಮ್ ಕ್ಯಾಮ್ರಾಮನ್. ನಾವು ರಘು ಇದಾರಲ್ಲ ಪಕ್ಕದಲ್ಲಿ ಅಂತ. ನಾವೆಲ್ಲ ತಮಟೆ ಡ್ಯಾನ್ಸ್ಗೆ, ತಮಟೆ ಸೌಂಡ್ ಡ್ಯಾನ್ಸ್ ಮಾಡೋರು.
ಸರ್, ಹಂಗೆ ಹೇಳ್ತಿದಾರೆ, ಗೊತ್ತಿರ್ಲಿಲ್ಲ ನಮ್ಗೆ ಇಷ್ಟು ಒಳ್ಳೆ ಡ್ಯಾನ್ಸರ್ ಅಂತ. ಗೊತ್ತಿದ್ರೆ ಸರ್, ನಮ್ಮ ಸಿನಿಮಾದಲ್ಲಿ I think ನನ್ ಬದಲು ನನ್ ಬದಲು ಅಣ್ಣನೇ ಮಾಡಿರೋರು.
ಸುಮ್ಮನೆ ಹೆಂಗೋ ಮ್ಯಾನೇಜ್ ಮಾಡ್ತಾ ಇದೀನಿ. ಏ, ಹೆಂಗೋ ಮ್ಯಾನೇಜ್ ಮಾಡ್ತಾ ಇದೀನಿ, ಸುಮ್ಮನೆ.
ಇಲ್ಲ, I we can't deny that fact.
ಈ ಸಿನಿಮಾದಲ್ಲಿ ನಾನು ಯೋಗ ಟೀಚರ್. ಬೇಸಿಕಲಿ ನಾನು ಯೋಗ ಟೀಚರ್ ನಿಜ ಜೀವನದಲ್ಲಿ. ಅದು ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಿದೆ, ಯೋಗ ಟೀಚರ್. ಯೋಗ ಟೀಚರ್ ಅಲ್ದೇನೆ ಈ ಸಿನಿಮಾದಲ್ಲಿ ಒಂದು ವೀಕ್ನೆಸ್ ಇದೆ ಆ ಕ್ಯಾರೆಕ್ಟರ್ಗೆ. ಅದನ್ನ ಆಮೇಲೆ ಹೇಳ್ತಾರೆ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅದೇನೇ ಟ್ವಿಸ್ಟ್ ಕತೆಗೆ. ಸೊ ಇಲ್ಲಿ ನನಗೆ ಮುಖ್ಯವಾಗಿ ಆ, ನಮ್ಮ ನಿರ್ಮಾಪಕರು, ಅದೇ ನಾನು ಆವಾಗಲೇ ಹೇಳಿದಾಗೆ ಪ್ಯಾಷನೇಟ್ ಇರುವಂತಹ, ಅಂದ್ರೆ ಸಿನಿಮಾನ ನಿಜವಾಗ್ಲೂ ಪ್ರೀತಿಸುವಂತಹ ಒಬ್ಬ ನಿರ್ಮಾಪಕ ನಿರ್ಮಾಪಕರು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಾರೆ. ನಮ್ಗೆಲ್ಲ ಅವಕಾಶ ಕೊಟ್ಟಿದ್ದೀರಿ, ಧನ್ಯವಾದ. ಇದಕ್ಕಿಂತ ಮುಖ್ಯವಾಗಿ ಆ ಎಲ್ಲರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬಾ ಉದ್ದ ಆಗತ್ತೆ, ಪೇಷನ್ಸ್ ಇರಲ್ಲ. ನೀವು ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರನ್ನು ಉದ್ದೇಶಿಸಿ ಮಾತಾಡ್ತಾ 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 ಇನ್ನೂ ಒನ್ ಅವರ್ ಆಗ್ಬಿಡುತ್ತೆ. ಒಟ್ಟಾಗಿ ಹೇಳ್ತೀನಿ, ಒಂದು ಒಳ್ಳೆ ಟೀಮು. ಅದರಲ್ಲೂ ಸಿದ್ದು ಜೊತೆ ನಾನು ಕೆಲಸ ಮಾಡಿದ್ದು ತುಂಬಾ ಖುಷಿ ಕೊಟ್ಟಿದೆ. ಇಷ್ಟುವರೆಗೆ ಇಷ್ಟು ಫ್ರೀ ಆಗಿ, ಇಷ್ಟು ಆರಾಮಾಗಿ ಒಂದು ಸಿನಿಮಾದಲ್ಲಿ ಜೆಲ್ಲಾಗಿ ಖುಷಿಯಾಗಿ ಮಾಡಿರುವಂತದ್ದು ನನ್ನ ಫಸ್ಟ್ ಅನ್ಸತ್ತೆ. ಅಂದ್ರೆ ಇಷ್ಟು ಆರಾಮಾಗಿ ಮಾಡುವಂಥದ್ದು ಒಂದು ಸಿನಿಮಾ, ಈ ತರದ ಅವಕಾಶ ಚೇತನ್ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೇನೆ ರಬೀಕ್ಷಾ ಅವರು ಹೀರೋಯಿನ್, ನಿಮ್ಗೆ ಗೊತ್ತಿದೆ, ಅವ್ರು ನೋಡಿದ್ರೆ ಗೊತ್ತಾಗತ್ತೆ ಅನ್ಸುತ್ತೆ. ಭರವಸೆಯ ನಟಿ ಅನ್ಸ್ತಾ ಇದೆ. ಎಲ್ಲೋ ಹಳೆ ಕಾಲದ ಜಯಂತಿ ಅಮ್ಮ ಅಥವಾ ಕಲ್ಪನಾ ಅವ್ರನ್ನ ನೋಡಿದಾಗ ಏನ್ ಅನ್ಸ್ತಾ ಇತ್ತು ನಮ್ಗೆಲ್ಲ, ಆ ಒಂದು ಗ್ಲೋ ಇದೆ, ಆ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಸಿದ್ದು ಅವರು ಜೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸಿನಿಮಾದಲ್ಲಿ. ಜೊತೆಗೆ ನಾವೆಲ್ಲ ಇದ್ದೀವಿ. ಆ ಎಲ್ಲರಿಗೂ ಧನ್ಯವಾದ, thank you. ಇಲ್ಲ, ಬೇಗ ಮುಗಿಸ್ತಾ ಇದ್ದೆ, ಸ್ವಲ್ಪ ಜಾಸ್ತಿ ದಿನ ಶೂಟಿಂಗ್ ಮಾಡಿದ್ದೀನಲ್ಲ, ಅದಕ್ಕಾದ್ರೂ ಒಂಚೂರು ಮ್ಯಾನೇಜ್ ಆಗಲಿ ಅಂತ. ಏನಣ್ಣ, ಮನುಷ್ಯರಿಗೆ ಯೋಗ ಹೇಳ್ಕೊಡ್ತೀನಿ, ದೆವ್ವಗಳ ಜೊತೆ ಯೋಗ ಮಾಡಿಲ್ಲ. ಒಂದ್ ಎರಡು ಎರಡು ಸಂದರ್ಭ ಬರುತ್ತೆ, ಅದು ಅದು ಮಾಡಿಲ್ಲ, ಮಾಡಿದಾಗ ಅನ್ಸುತ್ತೆ ಏನು ರಿವೀಲ್ ಮಾಡ್ಬಿಡ್ರಿ ಕಥೆನ, ಆ ತರ ಅಣ್ಣ. ಧನ್ಯವಾದ.
ಕರೆಕ್ಟ್. ಅದೇ ನನಗೆ ಮೊನ್ನೆ ಇನ್ನೊಂದು ಸಿನಿಮಾದಲ್ಲಿ ಶೂಟಿಂಗ್ ನಡೀತಾ ಇರುವಾಗ ಕೇಳ್ತಾ ಇದ್ರು ನಾಯಕ ನಟರೊಬ್ರು, ನಿಮ್ಮನ್ನ ಹೆಂಗ್ರಿ ಪೊಲೀಸ್ ಅಂತ ಕನ್ಸಿಡರ್ ಮಾಡ್ತಾರೆ ಈ ಹೈಟ್ಗೆ? ಲುಕ್ ಓಕೆ ಬಿಡಿ, ಹೇಗೆ ಇರ್ಲಿ, ಹೈಟ್ ಅದು ಹೆಂಗ್ ಮ್ಯಾನೇಜ್ ಆಗುತ್ತೆ ಅಂತ. ನನಗೂ ಅರ್ಥನೇ ಆಗ್ತಿಲ್ಲ ಅಣ್ಣ, ಯಾರು ಹೇಳ್ತೀರ ಅದು ಹೆಂಗೆ, ಯಾವ ಇದ್ರ ಮೇಲೆ ನಮ್ಮನ್ನ ಕ್ಯಾಸ್ಟ್ ಮಾಡ್ತಾರೆ ಪೊಲೀಸ್ ಪಾತ್ರ? ಸುಮಾರು ಇಪ್ಪತ್ತು ಸಿನಿಮಾ ಆಗೋಯ್ತು ನಂದು ಪೊಲೀಸ್ ಆಗಿ. ಆ ಕಾಸ್ಟ್ಯೂಮ್ ಕಾಸ್ಟ್ಯೂಮ್ ಎತ್ತಿಟ್ಕೊಂಡಿಲ್ಲ, ಜೋಡಿಸ್ಕೊಂಡಿಲ್ಲ, ಅವರೇ ಕೊಡ್ತಾ ಇದ್ದಾರೆ. ಧನ್ಯವಾದ, thank you. ಏನಣ್ಣ ನಡೆಯುತ್ತಲ್ವಾ? <laughs> Thank you, ಧನ್ಯವಾದ.
ಅಂಡ್ ನಾನ್ ನೋಡೋದ್ರಲ್ಲೇ ಚೇತನ್ ಸರ್ ತುಂಬಾ ಪೇಷನ್ಸ್ ಇರೋ ಡೈರೆಕ್ಟ್ರು. ಎಲ್ಲ ಡೈರೆಕ್ಟರ್ ಫೋರ್ಸ್ ಮಾಡ್ತಿರ್ತಾರೆ, ಯಾವಾಗ ಸಾಂಗ್ ಕೊಡ್ತೀರಾ, ಯಾವಾಗ ಸಾಂಗ್ ಕೊಡ್ತೀರಾ ಅಂತ. ಚೇತನ್ ಸರ್ ಪರವಾಗಿಲ್ಲ ಸರ್ ಕೊಡಿ, ಬಟ್ ತುಂಬಾ ಚೆನ್ನಾಗಿ ಮಾಡ್ಕೊಡಿ ಅಂತ. ಇಷ್ಟು ಚೆನ್ನಾಗಿ ಸಾಂಗ್ ಬಂದಿದೆ, ಟೀಸರ್ ಎಲ್ಲ ಬಂದಿದೆ ಅಂದ್ರೆ ಅದಕ್ಕೆ ಚೇತನ್ ಸರ್ ನಿಮ್ ಪೇಷನ್ಸೇ ಕಾರಣ. ಅಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಅಷ್ಟೇ ಸಿಕ್ಕಾಪಟ್ಟೆ ಪೇಷನ್ಸು. ಏನಾದ್ರೂ ಒಂದು ನಮ್ಮ ಮ್ಯೂಸಿಕ್ ಇಂದ ಒಂದು ಒಳ್ಳೆ ಸೀನ್ ತುಂಬಾ ಎಲಿವೇಟ್ ಆಗುತ್ತೆ ಅಂದ್ರೆ ಖಂಡಿತ ಮಾಡಿ, ಅದು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಅಂತ ಅಷ್ಟು ನಮ್ಗೆ ಕೊಟ್ಟು ಮಾಡಿಸಿದ್ದಾರೆ. ಅದರಿಂದ thank you so much sir, thank you. Re recording ಆಯ್ತು ಸರ್, ಆಲ್ಮೋಸ್ಟ್ ಒಂದ್ ತಿಂಗಳು ಮಾಡಿದೀವಿ. ಒಂದ್ ತಿಂಗಳು ಒಂದು programming, fifteen days programming and fifteen days live ಎಲ್ಲ ಮಾಡಿಸಿದ್ವಿ ಸರ್. ಸರ್ ಜಾನರ್ ರಿವೀಲ್ ಮಾಡ್ಬೋದಾ? ಜಾನರ್ ಸರ್, ಈ ಜಾನರ್ ಏನು ಅಂದ್ರೆ ನಮ್ಮ ಸಿನಿಮಾದು ಕಾಮಿಡಿನೂ ಇದೆ, at the same time horror ಇದೆ. ಹ್ಯೂಮರ್ ಹಾರರ್ ಒಟ್ಟೊಟ್ಟಿಗೆ ಇದೆ ಕೆಲವೊಂದು ಸೀನು. ಅದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡೋದು ಬಹಳ ಕಷ್ಟ, ಯಾಕೆಂದ್ರೆ ಜನರನ್ನ ನಗಿಸ್ಲೂಬೇಕು ಕೆಲವೊಂದ್ ಕಡೆ, ಅಟ್ the same time ಹೆದರ್ಸ್ಲೂಬೇಕು. ಅದ್ ಎರಡು ಫೀಲ್ ಒಂದೇ ಸಲ ಕೊಡೋದು ಬಹಳ ಕಷ್ಟ. ಅದು.
ಸಿದ್ದು ಆಲ್ರೆಡಿ ನನಗೆ ಒಂದು ಹತ್ತು ಹದಿನೈದು ವರ್ಷದಿಂದ ಗೊತ್ತು. ನಾವು ಶೋ ಮಾಡ್ತಾ ಇದ್ದಾಗಿಂದ ಅವನ ಪರಿಚಯ ಇದೆ. ತುಂಬಾ ಶೋ ನನ್ನ ಜೊತೆ ಮಾಡಿದ್ದಾರೆ ಅವರು. ಹಾಗೆ thank you so much Chetan sir, ಹಾಗೆ Giridhar sir, thank you so much. ನನಗೆ ಈ ಒಂದು ಸಿನಿಮಾಲಿ ಅವಕಾಶ ಕೊಟ್ಟು ಮೂರು ಸಾಂಗ್ ಕಂಪೋಸ್ ಮಾಡಿದ್ದೀನಿ. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಆ ಬೈಕ್ ಹುಕ್ ಸ್ಟೆಪ್ ಕೂಡ ತುಂಬಾ ಟ್ರೆಂಡಿಂಗ್ ವೈರಲ್ ಆಗಿತ್ತು. ಸೊ ಸಿದ್ದು ಅವರು ಹೇಳೋದೇ ಬೇಡ, ತುಂಬಾ ಒಳ್ಳೆ ಡ್ಯಾನ್ಸರ್, ಸೂಪರ್ ಆಗಿ ಮಾಡ್ತಾರೆ. ಏನ್ ಹೇಳಿದ್ರು ಬೇಗ ಕಲ್ತ್ಕೊಂಡು ಕ್ಯಾಚಿಯಾಗಿ ಮಾಡ್ತಾರೆ. ಹಾಗೆ ರವೀಕ್ಷಾ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಡುಯೆಟ್ ಸಾಂಗ್ ನೋಡಿದಿರಲ್ಲ. ಸೊ ಹೋಪ್ ನಮ್ಮ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಎಲ್ಲರೂ ಹೊಸೊಬ್ರನ್ನ ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you so much.
ಮೊದಲನೇದಾಗಿ ನಾನು ನಮ್ಮ ಡಿರೆಕ್ಟರ್ ಚೇತನ್ ಶೆಟ್ಟಿ ಮತ್ತೆ ಗಿರಿಧರ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ. ಒಬ್ಬ ಬಿಗಿನರ್ಗೆ ಆಪರ್ಚುನಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಅದು ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ನಮಗೆ. ಸೊ ಈ ಆಪರ್ಚುನಿಟಿ ನನಗೆ, yeah, it's a beginning step ಅಂತ ಹೇಳ್ಬೋದು. ಆ್ಯಂಡ್ ಫ್ಯೂಚರಲ್ಲಿ ಇದರಿಂದ ನನಗೆ ತುಂಬ ಪ್ರಾಜೆಕ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ಇದೆ.
ಅದೇ ತರ ಸಿದ್ದು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ is enthusiastic ಅಂತ ಹೇಳ್ಬೋದು, very hyper active and very supportive since day one. ಅವರು ನನ್ನ ವರ್ಕ್ಶಾಪ್ ಮಾಡಬೇಕಾದ್ರೂ ಆಗಲಿ ವೆರಿ ಸಪೋರ್ಟಿವ್ ಆಗಿ ಇದನ್ನ ಹೀಗೆ ಮಾಡಬೇಕು, ಹಾಗೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ, like we had good communication since beginning. ಅದು ತುಂಬಾ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಿದ್ದು. ಆ, ಹಾಗೆ ರಘುರಾಮ್ ಆ, ರಘುರಾಮ್ ಕೋಪ ಸರ್ ಅವ್ರನ್ನ ನಾನು ಮೊದಲನೇ ದಿನದಿಂದ ಸರ್ ನೀವು ಸೆಕೆಂಡ್ ಹೀರೋ ಸರ್, ನಮ್ದೇನಿದೆ ಸರ್, ನೀವು ಸೆಕೆಂಡ್ ಹೀರೋ ಅಂತ ಹೇಳ್ತಿದ್ದೆ ಯಾವಾಗ ನೋಡಿದ್ರು. ಅವ್ರ ಸೆಕೆಂಡ್ ಹೀರೋ ಮಾತ್ರ ಅಲ್ಲ, it's one of the elevating character ಅಂತ ಹೇಳ್ಬೋದು ಮೂವಿದು. ತುಂಬಾ ಟ್ವಿಸ್ಟ್ ಇದೆ ಅಂಡ್ ತುಂಬಾ ಚೆನ್ನಾಗಿ ನಟನೆ ಮಾಡ್ತಾರೆ. ಅಂಡ್ ನಮ್ಗೆ ಬಿಗಿನರ್ಸ್ಗೆ ಲೈಕ್ ಒಂದು ಗೈಡೆನ್ಸ್ ಅಂತ ಕೊಟ್ ಕೊಡ್ತಾರೆ ಅಂದ್ರೆ ಲೈಕ್ ಅದು ತುಂಬಾ important. He was very supportive ನಮ್ಮ ಶೂಟಿಂಗ್ ಟೈಮಲ್ಲಾಗ್ಲಿ, ನಮ್ಮ ಲೈಕ್ ಈವನ್ ಲೈಕ್ ಪ್ರಮೋಷನ್ ಟೈಮಲ್ಲಾಗ್ಲಿ ನಮ್ಮ ಜೊತೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಆ, ಗಿರಿ ಸರ್ ಜೊತೆ ನಂದು ಜಾಸ್ತಿ ಇಲ್ಲ, ಬಟ್ ನಾವು ಒಂದ್ ರೀಲ್ ಮಾಡಿದ್ವಿ. ಸರ್ ನಾನೇ ಸ್ಟೆಪ್ ಕಲಿಯಕ್ಕೆ ತುಂಬಾ ಟೈಮ್ ತಗೊಂಡಿದೀನಿ, ಸರ್ ಗೊತ್ತು. ಆದ್ರೆ ಇವ್ರು ಮಾತ್ರ ಒಂದೇ ಸಲ ಒಂದೇ ಸಲಕ್ಕೆ ಆ ಸ್ಟೆಪ್ ನ ಮಾಡ್ಬಿಟ್ರು. ಹಾ, ಇವಾಗ ಮಾಡ್ಲೇಬೇಕು ನಮ್ ಜೊತೆ. ನೆಕ್ಸ್ಟ್ ರಘು ಸರ್, ನಮ್ ಡ್ಯಾನ್ಸ್ ಮಾಸ್ಟರ್, ಕೊರಿಯೋಗ್ರಾಫರ್, ಅವ್ರ ಬಗ್ಗೆ ಹೇಳ್ಬೇಕು. ಆಮ್, ಇದು ನನ್ನ ಮೊದಲನೇ ಸಿನಿಮಾ ಆಗಿದ್ರಿಂದ ನಾನು ಯಾವ್ದು ಕೊರಿಯೋಗ್ರಫಿ ಸಾಂಗ್ ಮೊದ್ಲೆ ಮುಂಚೆ ಯಾವ್ದು ಮಾಡಿರ್ಲಿಲ್ಲ. ಸರ್ ತುಂಬಾ ಲೈಕ್ ಪೇಷನ್ಸ್ ಇಂದ ನನಗೆ ಹೇಳ್ಕೊಟ್ರು. ನಾನು ತುಂಬಾನೇ ತಪ್ಪು ಮಾಡಿದ್ದೀನಿ, ಬಟ್ ಸ್ಟಿಲ್ ಅವರು ನನಗೆ ತುಂಬಾ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಇಷ್ಟಕ್ಕೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
Thank you.
ಏನ್ ಸರ್? ಆಕ್ಟಿಂಗ್ ಕ್ಲಾಸಸ್ ಅಂತ ನಾ ಹೋಗಿ, ಅಂದ್ರೆ ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ಮೈಸೂರಿನವಳು. ಅಲ್ಲಿ ನಮ್ಗೆ ಆ, ರಂಗಾಯಣ ಅಲ್ಲಿ ಪ್ರಾಕ್ಟೀಸಸ್ ಎಲ್ಲ ಕೊಡ್ತಾರೆ. ನನ್ ವೀಕೆಂಡ್ ಲೈಕ್ ನಮ್ ಸಮ್ಮರ್ ಹಾಲಿಡೇಸ್ ಅಂತ ಬಂದ್ರೆ ನಮ್ಗ ಪ್ರಾಕ್ಟೀಸ್ ಎಲ್ಲ ಇರುತ್ತಿತ್ತು ಆ, ಮೈಸೂರಲ್ಲಿ. ಈ ಸಿನಿಮಾಗೆ ಅಂತ ಸ್ಪೆಷಲ್ ಪ್ರಿಪ್ರೇಷನ್ ಅಂದ್ರೆ ನಮ್ದು ಒಂದು ವರ್ಕ್ಶಾಪ್ ಮಾಡ್ತೀವಿ ಸರ್ ಸಿನಿಮಾ ಮುಂಚೆ, ಅದೇ ನನ್ಗೆ ಪ್ರಿಪ್ರೇಷನ್. ಹಾಗೆ ನಮ್ ಆ, ಚೇತನ್ ಸರ್ ಆಗಿರ್ಬೋದು, ಸಿದ್ದು ಆಗಿರ್ಬೋದು, ಆ, ಒಳ್ಳೆ ಗೈಡೆನ್ಸ್ ಕೊಟ್ರು ನಂಗೆ ಮುಂಚೆ. ಅದು ನಂಗೆ ತುಂಬಾ ಹೆಲ್ಪ್ ಆಯ್ತು. ಪಾತ್ರದ ಬಗ್ಗೆ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ, ಆ, ಸ್ವಲ್ಪ ಹೇಳ್ತೀನಿ. ನಾನು ಆ, ಈ ಪಾತ್ರದಲ್ಲಿ ಆ, ನಮ್ಮ ರಘು ಸರ್ ಜೊತೆ ಕೆಲಸ ಮಾಡ್ತಾ ಇರ್ತೀನಿ. That's why ನಾನು ಸಿದ್ದು ಅವ್ರನ್ನ ಮೀಟ್ ಆಗ್ತೀನಿ. ಆಮ್, ಒಂದ್
ಅವ್ರು ಇದರಲ್ಲಿ ಏರೋಬಿಕ್ಸ್ ಟೀಚರ್ ಆಗಿರ್ತಾರೆ ಸರ್. ಸೊ ಇವರು ಯೋಗ ಟೀಚರ್ ಆಗಿರ್ತಾರೆ ಸರ್. ಕೊಲಾಬ್ರೇಷನ್ಸ್ ಅಲ್ಲಿ ವರ್ಕ್ ಮಾಡ್ತಿರ್ತಾರೆ.
ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ it's like a matured character, matured girl. ಅವಳಿಗೆ ಆದಂತ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಒಂದ್ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾಳೆ ಪ್ರತಿಯೊಂದನು. ಆ ರೀತಿ ಒಂದು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದಾರೆ sir. Thank you sir.
ಆ, ಇದು ನನ್ನ ನ್ಯಾಚುರಲ್ ಹೇರ್ ಸರ್. ಇದು ವಿಗ್ಗು ಅಲ್ಲ, ಮಾಡಿಸಿರೋದು ಅಲ್ಲ. ಇದು ಸುಮ್ ತುಂಬಾ ಸಲ ಈ ಪ್ರಶ್ನೆಗಳು ಬಂತು. ಇಲ್ಲ ಸರ್, ನಂದು ನ್ಯಾಚುರಲಿ ಕರ್ಲಿ ಹೇರ್. ಇದು ಡಿಫೈನ್ ಮಾಡಿದ್ದಾರೆ ಅಷ್ಟೇ ಇವತ್ತು. ನಂದು ನ್ಯಾಚುರಲಿ ನನ್ನ ಸ್ಕ್ರೀನಲ್ಲಿ ಏನಿದೆ ಹಾಗೆ ಇರೋದು ಸರ್.
ಸಿನಿಮಾ ಮಾಡ್ಬೇಕು ಅಂತ ಅನ್ಸಿದ್ದು ಆಕ್ಚುಲಿ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ರು ಹೀರೋ ಆಗ್ತಾ ಇದ್ದೆ ಡ್ರೆಸ್ಗಳು ನೋಡಿ, ಆ ಡ್ರೆಸ್ಗಳು ನಾನು ಹಾಕ್ತಾ ಇದ್ದೆ. ಪ್ಲಸ್ ನನ್ ಇಲ್ಲೊಬ್ಬ ರಿಪೋರ್ಟರ್ ಇದ್ದಾನೆ, ನಾನು ಅವನು ಜೊತೆಲಿ ಓದ್ತವ್ರೆ. <laughs> ಕ್ಲಾಸ್ ಕಾಲೇಜ್ ಬಂಕುಗಳು ಹಾಕಿ ನಾವು ಸಿನಿಮಾ ನೋಡಕ್ ಹೋಗ್ತಿದ್ವಿ. ಒಂದು ಏನೋ ಒಂದು ಇದ್ರಲ್ಲಿ ಸಿನಿಮಾ ಒಂದು ಹುಚ್ಚಿತ್ತು. ಆದ್ರೆ ಕಾಲೇಜಲ್ಲಿ ಫೈನಲ್ ಇಯರ್ ಡಿಗ್ರಿಲಿ ಒಂದು ನಾಟಕ ಮಾಡ್ಬೇಕಾಯ್ತು. ಆ ನಾಟಕಕ್ಕೆ ನಾನು ಒಂದು ಐದು ಲಕ್ಷ ರೂಪಾಯಿ ಹಾಕಿ ಅವಾಗೇ ಒಂದು ನಾಟಕ ಮಾಡಿಸಿದ್ದೆ. ಆ ಅದು ಅಲ್ಲಿಂದ ಇದಿತ್ತು. ಇವ್ರು ಒಂದು ಇಲ್ಲ ಸರ್, ಇಲ್ಲ ಇಲ್ಲ, ಅದು ಏನಂದ್ರೆ ಒಂದು ಚೇತನ್ ಅವರು ನನ್ಗೆ ಎರಡು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ರು ಸರ್, ಒಂದು ಒಂದು ಸ್ಕ್ರಿಪ್ಟ್ ಇದೆ ಸರ್, ಒಂದು ಸ್ಟೋರಿ ಇದೆ, ಒಂದು ಒನ್ ಅವರ್ ಟೈಮ್ ಕೊಡಿ ಅಂತ. ನಾನು ಬಿಸಿ ಇದ್ದೆ ಆ ಟೈಮಲ್ಲಿ, ನೋಡೋಣ ಅಂತೇಳಿ ಒಂದು ಮೀಟ್ ಮಾಡಿ ಸ್ಟೋರಿ ಕೇಳಿದೆ ಸ್ಟೋರಿ ಕೇಳಿದೆ ತುಂಬಾ ಥ್ರಿಲ್ಲಿಂಗ್ ಅನ್ಸ್ತು, ಮತ್ತೆ ಮಾಡ್ಬೋದು, ಚೆನ್ನಾಗಿದೆ ಅಂತ ಅನ್ಸ್ತು, ಹಂಗಾಗಿ ಮಾಡಿದ್ವಿ ಸರ್.
ಇದು ನನ್ನ ಮೊದಲನೇ ಸಿನಿಮಾ. ಈ ಹಿಂದೆ ನಾನು ಸುಮಾರು ಸಿನಿಮಾದಲ್ಲಿ ಅಸಿಸ್ಟೆಂಟ್, ಅಸೋಸಿಯೇಟ್, ಆಮೇಲೆ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ. ಆ, ಇದೊಂದು comedy horror thriller cinema. So ನನಗೆ ಸೆಟ್ಟಲ್ಲಿ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನಗೆ ಹೊಸ ಫಸ್ಟ್ ಡೈರೆಕ್ಷನ್ ಅಂತ ಅನ್ಸ್ಲಿಲ್ಲ. ಸೊ ಗಿರಿಯಣ್ಣ, ರಘು ಸರ್, ಸಿದ್ದು ಬ್ರೋ ಆಗಿರ್ಬೋದು, ತುಂಬಾನೇ ಸಪೋರ್ಟ್ ಮಾಡಿದ್ರು. ಆ, ಅಷ್ಟೇ. <laughs>